ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ನಾನು ಹೇಗೆ ಪಿರಿಯಡ್ ಆಗಿ ನನ್ನ ಪಿರಿಯಡ್ ಡೇಟ್ ಎಲ್ಲ ಮುಗಿದಾದ್ಮೇಲೆ ನನ್ನ ದೇವ್ರ ಮನೇನ ಯಾವ ಥರ ಕ್ಲೀನ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಇದು ನನ್ನ ಅಜ್ಜಿ ನನಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಅಜ್ಜಿ ಹೇಗೆ ಹೇಳ್ಕೊಟ್ಟಿದ್ದಾರೋ ಅದೇ ಥರನೇ ಮಾಡ್ತೀನಿ ಮಾಡೋದು. ನೀವು ಹೇಗೆ ಮಾಡ್ತೀರಾ ನಿಮ್ಮ ಮನೆಯಲ್ಲಿ ಅಂತ ಅನ್ನೋದನ್ನು ನನಗೆ ಕಮೆಂಟಲ್ಲಿ ಹಾಕಿ. ನೋಡ್ತಾ ಇರ್ಬೋದು, ಇವಾಗ ಒಂದು ವೀಕ್ ಆಗಿದೆ. ಒಂದು ವೀಕ್ ತನಕ ನಾವು ದೇವ್ರ ಮನೆ ಬಾಗಿಲು ತೆಗೆಯೋದಿಲ್ಲ. ನಮ್ಮ ನೆರಳು ದೇವ್ರ ಮೇಲೆ ಬೀಳುತ್ತೆ ಅಂತ ನಾವೆಲ್ಲ ಅಲ್ಲೇ ಓಡಾಡ್ತಿರೋದ್ರಿಂದ ದೇವ್ರ ಮೇಲೆ ಬೀಳುತ್ತೆ ಅಂತ ದೇವ್ರ ಮನೆ ಬಾಗಿಲು ತೆಗೆಯೋದಿಲ್ಲ. ಈಗ ದೇವ್ರದ್ದು ಹೂವೆಲ್ಲ ತೆಗೆದಿಟ್ಟಿದ್ದೀನಿ, ಪೂಜೆ ಸಾಮಾನೆಲ್ಲ ತೆಗೆದಿಡ್ತೀನಿ. ಈ ಹೂವನ್ನ ನಾನು ತೆಗೊಂಡೋಗ್ಬಿಟ್ಟು ಅಂಡೆ ಒಲೆ ಹುರಿ ಹಾಕ್ತೀವಲ್ಲ, ನೀರೊಲೆ, ಅಲ್ಲಿಗೆ ಹಾಕ್ತೀನಿ. ಏಕೆಂದರೆ ಅಲ್ಲಿ ಇಲ್ಲಿ ಹಾಕಿದ್ರೆ ತುಳಿದಾಡ್ತಾರೆ. ಒಂದು ಒಂದು ವಾರಗಟ್ಟಲೆ ಇಟ್ಕೊಂಡು ಹೂವನ್ನ ತೊಗೊಂಡೋಗಿ ಹಾಕಿದ್ರೆ ಅದು ಕೊಳ್ತೋಗ್ಬಿಟ್ಟಿರುತ್ತೆ, ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ನೀ ಅಂಡೆ ಒಲೆಗೆ ಹಾಕ್ತೀನಿ. ಹಾಗೆ ಊದ್ಬತ್ತಿ ಧೂಳು ಸಹ ನಾನು ತೊಗೊಂಡೋಗಿ ಸ್ವಲ್ಪ ಖಾಲಿ ಜಾಗ ಇದೆ ಅದರೊಳಗಡೆ ಹಾಕ್ತೀನಿ. ಈಗ ಸಿಂಕೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದಮೇಲೆ ದೇವ್ರ ಸಾಮಾನು ಇಟ್ಟು ಅಲ್ಲಿ ಎಲ್ಲ ಕ್ಲೀನಾಗಿ ದೇವ್ರ ಸಾಮಾನು ತೊಳ್ಕೊತೀನಿ. ನೋಡ್ತಾ ಇರ್ಬೋದು, ಈಗ ಎರಡು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಎರಡು ಪಾತ್ರೆದು ಒಂದು ಪೂಜೆ ಸಾಮಾನು ಅಂದರೆ ದೇವ್ರ ಫೋಟೋ ಎಲ್ಲ ಒರೆಸೋದಕ್ಕೆ, ಇನ್ನೊಂದು ದೇವ್ರ ಮನೆ ಒರೆಸೋದಕ್ಕೆ. ಅದಕ್ಕೆ ಸ್ವಲ್ಪ ಹರಳುಪ್ಪು, ಒಂದು ಮೂರು ಚಿಟಿಕೆಯಷ್ಟು ಅರಿಶಿನ, ಸ್ವಲ್ಪ ಗೋಮೂತ್ರ ಹಾಕಿ ಇಟ್ಕೊಳ್ತೀನಿ. ಈಗ ಫಸ್ಟು ದೇವ್ರ ಮನೆ ಎಲ್ಲನೂ ಸ್ವಲ್ಪ ಸ್ಕ್ರಬ್ಬರಲ್ಲಿ ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೊಳ್ತೀನಿ. ಸ್ವಲ್ಪ ಎಲ್ಲ ಜಿಡ್ಡಾಗಿರುತ್ತಲ್ವ, ಎಲ್ಲ ಉಜ್ಕೊಂಡು ಎಲ್ಲ ಒರೆಸ್ಕೊಳ್ತೀನಿ. ಈ ತೆಂಗಿನಕಾಯಿ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿಸಿದ್ನಲ್ಲ, ಅದ್ರ ಕಳಸದ ಕಾಯಿ ಒಬ್ಬಟ್ಟು ಮಾಡಬೇಕು. ಆ ರೆಸಿಪಿನೂ ತೋರಿಸ್ತೀನಿ ಸ್ನೇಹಿತರೆ. ಹೀಗೆಲ್ಲ ನೀಟಾಗಿ ದೇವ್ರ ಮನೆನ ಒರೆಸ್ಕೊಂಡು ಪೂಜೆ ಸಾಮಾ ಪೂಜೆ ಸಾಮಾನೆಲ್ಲ ದೇವ್ರ ಫೋಟೋನೂ ಸಹ ಒರೆಸ್ಕೊಳ್ತೀನಿ. ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಆದಮೇಲೆ ಗಂಧ ಮತ್ತು ಸಾರಿ ಗಂಧ ಅಲ್ಲ, ನಾಮ ಮತ್ತು ಕುಂಕುಮ ಎರಡನ್ನೂ ಇಡ್ತೀನಿ. ನಮ್ಮನೆ ದೇವರು ನಾಯ ವೆಂಕಟರಮಣ, ಹಾಗಾಗಿ ನಾಮ ಕುಂಕುಮ ಎರಡನ್ನೂ ಇಡ್ತೀನಿ. ಎರಡನ್ನೂ ಎಲ್ಲ ದೇವ್ರ ಫೋಟೋಕ್ಕೂ ಇಟ್ಬಿಟ್ಟು ನಾವು ಪೂಜೆ ಮಾಡಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ನಾವು ಹಣೆಗೆ ಕುಂಕುಮ ಮತ್ತು ನಾಮ ಎರಡನ್ನೂ ಇಡಲೇಬೇಕಾಗತ್ತೆ. ಇವಾಗ ನಾವು ಕಳಸಕ್ಕೆ ನಾವು ಏನೂ ವೀಳ್ಯದೆಲೆ ಏನೂ ಹಾಕೋದಿಲ್ಲ, ಬರೀ ನೀರು ಅರಿಶಿನ ಕುಂಕುಮ ಹಾಕ್ತೀನಿ. ಈಗ ದೇವ್ರ ಮನೆ ಒರೆಸಿರೋ ನೀರು, ಫೋಟೋ ಒರೆಸಿರೋ ನೀರೆಲ್ಲನೂ ಅದೇ ಸ್ವಲ್ಪ ಖಾಲಿ ಜಾಗ ಇದೆಯಲ್ಲ ಆ ಜಾಗದಲ್ಲಿ ಸುರಿತೀನಿ, ತಿರುಗಾಡೋ ಹಾದಿಲೆಲ್ಲ ಸುರಿಯೋಲ್ಲ. ಈಗ ಪೂಜೆ ಮಾಡೋದಕ್ಕೂ ಮುಂಚೆ ಕೆನ್ನೆಗೆ, ಹಣೆಗೆ, ತಾಳಿಗೆ ಅರಿಶಿನ ಕುಂಕುಮ ಇಟ್ಕೊಳ್ತೀನಿ. ಹಾಗೆ ಕೈಗೆ ಬಳೆನೂ ಸಹ ಹಾಕ್ಕೊಳ್ಳಿ, ಬರೀ ಕೈಯಲ್ಲಿ ಇಡೋಕ್ಕೆ ಹೋಗಬೇಡಿ ಯಾರೂ. ಇದು ತುಂಬೆ ಹೂವು, ಸಿಹಿ ತುಂಬೆ ಅಂತ ಹೇಳ್ತೀವಿ, ಆ ಹೂವು ಇದು. ಆಗ ದೇವ್ರ ಫೋಟೋಕ್ಕೆಲ್ಲ ಈಗ ರೆಡಿ ಮಾಡಿಕೊಂಡು ಪ್ರತಿಯೊಂದು ಫೋಟೋಕ್ಕೂ ಇಟ್ಕೊಳ್ತೀನಿ ಇದನ್ನು. ಇದು ನಾನು ಸಾಮಾನ್ಯವಾಗಿ ವಾರಗಳಲ್ಲಿ ಸೋಮವಾರ, ಗುರುವಾರ, ಶುಕ್ರವಾರ, ಹಾಗೆ ಶನಿವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ದಿನಗಳಲ್ಲಿ ಸಂಪೂರ್ಣವಾಗಿ ನಾನು ಇದೇ ಥರನೇ ಪೂಜೆ ಮಾಡೋದು. ಪ್ರತಿ ಅಮಾವಾಸ್ಯೆಗೂ ಪೂಜೆ ಸಾಮಾನು ತೊಳಿತೀನಿ ಹಿಂದಿನ ದಿನ, ಅಮಾವಾಸ್ಯೆ ಹಿಂದಿನ ದಿನ. ಹಾಗೆ ವಾರಗಳಲ್ಲಿ ಬುಧವಾರ ತೊಳ್ಕೊಳ್ತೀನಿ. ಈ ಥರ ನಾನು ತೊಳ್ಕೊಂಡು ಪೂಜೆ ಮಾಡೋದು. ಇನ್ನು ಡೇಟು ಟೈಮ್ ಬಂದರೆ ಡೇಟ್ ಮುಗಿದ ಮಾರನೇ ದಿನವೇ ನಂದೇನಿದೆ ಏಳು ದಿನಗಳ ಕಾಲ ಮುಗಿದ ಮೇಲೆ ನಾನು ಪೂಜೆ ದೇವ್ರ ಮನೆಯೆಲ್ಲ ಇದೇ ಥರ ಕ್ಲೀನ್ ಮಾಡ್ಕೊಳ್ಳೋದು. ಈಗ ನೈವೇದ್ಯಕ್ಕೆ ಅಂದ್ಬಿಟ್ಟು ನಾನು ಹಸಿ ಹಾಲು, ಕಾಯಿಸ್ತಿರೋ ಹಾಲು ಸ್ವಲ್ಪ ಕಲಸಕ್ಕರೆ, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಮನೆ ದೇವ್ರಿಗೆ ಅಂದ್ಬಿಟ್ಟು ಎರಡು ಬಾಳೆಹಣ್ಣು ಇಟ್ಟಿದ್ದೀನಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ತುಪ್ಪದ ಬತ್ತಿ, ಕರ್ಪೂರ, ಹಾಗೆ ಸಾಂಬ್ರಾಣಿ. ಸಾಂಬ್ರಾಣಿ ಕಂಪಲ್ಸರಿ ನಾನು ಹಾಕ್ತೀನಿ. ಈಗ ನೋಡ್ತಾ ಇರ್ಬೋದು ಸಾಂಬ್ರಾಣಿ. ಈಗ ಸಾಂಬ್ರಾಣಿ ಹಾಕೋದಕ್ಕೆ ಕೆಂಡ ಬೇಕಲ್ವಾ, ಈಗ ನೋಡ್ತಾ ಇರ್ಬೋದು. ಈ ಚಿಪ್ಪನ್ನು ಒಲೆ ಮೇಲೆ ಒಂದು ಐದು ನಿಮಿಷ ಇಟ್ಬಿಟ್ರೆ ನೋಡಿ ಈ ಥರ ಆಗುತ್ತೆ. ಒಲೆ ಮೇಲೆ ಬಿಡೋದಕ್ಕೆ ಹೋಗ್ಬಿಡಿ, ಒಂದು ಪಾತ್ರೆಗೆ ಹಾಕಿ ಒಂದು ಬಟ್ಲಿಗೆ ಹಾಕಿಟ್ಟಿದ್ದೀನಿ. ಇಟ್ಟಾದಮೇಲೆ ಈಗೆಲ್ಲ ದೀಪ ಎಲ್ಲ ಧೂಪ ಎಲ್ಲ ಹಚ್ಕೊಂಡು ದೀಪ ಎಲ್ಲ ಹಚ್ಕೊಂಡು ಈಗ ಊದ್ಬತ್ತಿ ಬೆಳಗ್ತಾಯಿದ್ದೀನಿ. ಎಷ್ಟೇ ಹೊತ್ತಾಗಿರಲಿ ಈ ಪೂಜೆ ಮಾಡಿದ್ರೆ ಏನೋ ಸಮಾಧಾನ ಮನೇಲಿ, ಆ ಖುಷಿನೇ ಬೇರೆ, ಆ ಸಂತೋಷನೇ ಬೇರೆ. ಸ್ವಲ್ಪ ರಿಸ್ಕ್ ಆಗುತ್ತೆ ಆ ದಿನ, ಆದ್ರೂ ಆ ಮನಸ್ಸು ಸಿಗೋ ಸಂತೋಷ ಇದೆಯಲ್ಲ, ಹೇಳೋಕ್ಕಾಗೋದಿಲ್ಲ. ಈಗ ಸಾಂಬ್ರಾಣಿ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಗಂಟೆ ಹೊಡೆಯೋ ಹಾಗಿಲ್ಲ, ಗಂಡು ಮಕ್ಕಳೇ ಗಂಟೆ ಹೊಡೆದು ಪೂಜೆ ಮಾಡ್ತಕ್ಕಂಥದ್ದು. ಏಕೆಂದರೆ ಸ್ವಲ್ಪ ದೊಡ್ಡೋರು ಹೇಳಿದ ಮಾತು ನಾವು ಕೇಳಬೇಕಲ್ವ, ಹಾಗಾಗಿ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಗಂಟೆ ಹೊಡೆಯೋದಿಲ್ಲ. ಈಗ ತುಪ್ಪದ ಆರತಿ ಮಾಡಿ ಕೊನೆಯದಾಗಿ ಮಂಗಳಾರತಿ ಮಾಡ್ತೀನಿ. ಹಾಗೆಯೇ ನಾನು ಹೇಳಿದೆ, ಕಳಸಕ್ಕೆ ನಾವು ವೀಳ್ಯದೆಲೆ ಮತ್ತು ಕಾಯಿ ಏನೂ ಇಡಲ್ಲ, ಅರಶಿನ ಕುಂಕುಮ ಹೂವು ಮಾತ್ರ ನಾವು ಇಡೋದು. ಅದು ಅವಾಗಲಿಂದನೇ ನಡೆದುಕೊಂಡು ಬಂದಿರತಕ್ಕಂಥ ಪದ್ಧತಿ. ಈ ಪೂಜೆನ ನನ್ನ ಖುಷಿಗಾಗಿ, ನನ್ನ ಸಂತೋಷಕ್ಕಾಗಿ ನಾನು ಮಾಡ್ತಾಯಿರೋದು. ಹೀಗೇ ಮಾಡಬೇಕು, ಹಾಗೇ ಮಾಡಬೇಕು, ಇದು ಸರಿ ಇದು ತಪ್ಪು ಅಂತ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ಹಾಕಿ. ಖಂಡಿತ ತಪ್ಪೇನಾದರೂ ಇದ್ದರೆ ತಿದ್ಕೊಳ್ತೀನಿ. ಏನೋ ಒಂದು ಸಂತೋಷ ಸಿಗುತ್ತೆ. ಆ ಒಂದು ಏಳು ದಿನ ತುಂಬ ಮನಸ್ಸಿಗೆ ನೋವಾಗ್ತಾ ಇರುತ್ತೆ, ದೀಪ ಹಚ್ಚೋದಿಲ್ಲ, ಏನೋ ಒಂಥರ ಮನೆಯೆಲ್ಲ. ಈಗ ಆರತಿ ತೊಗೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ತಲೆ ಸ್ನಾನ ಮಾಡಿದಾಗಲೆಲ್ಲ ಗುರು ಚರಿತ್ರೆ ಓದೋ ಒಂದು ಅಭ್ಯಾಸ ಇದೆ. ಇವಾಗ ಫೈನಲಿ ಪೂಜೆ ಮುಗಿದಿದೆ. ನಾನು ಏಳು ದಿನಕ್ಕೆ ಸ್ನಾನ ಮಾಡ್ತೀನಲ್ಲ, ನಂದೆಲ್ಲ ಆ ದಿನಗಳು ಮುಗಿದಾಗ ಆವಾಗ ತಲೆಗೆ ಸ್ವಲ್ಪ ಗೋಮೂತ್ರ, ಅರಿಶಿಣ, ಹಾಲು ಇಷ್ಟನ್ನು ಒಂದೊಂದು ಡ್ರಾಪ್ ಅಷ್ಟು ತಲೆಗೆ ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂತಹ ಪದ್ಧತಿ ನಮ್ಮ ಮನೆಯಲ್ಲಿ ಇದೆ. ಮೊದಲನೇ ದಿನವೂ ಅಷ್ಟೇ, ನಾವು ಡೇಟ್ ಆಗಿದ್ದೀವಿ ಅಂತ ಗೊತ್ತಾದ ತಕ್ಷಣವೇ ಯಾರೇ ಆದ್ರೂ ಫಸ್ಟು ಸ್ನಾನ ಮಾಡಿಬಿಡಿ, ಈಗ ಮಾಡ್ತೀನಿ ಆಗ ಮಾಡ್ತೀನಿ ಅಂತ ಟೈಮ್ ವೇಸ್ಟ್ ಮಾಡಬೇಡಿ. ಮನೆಯಲ್ಲಿ ಅದರಿಂದನೂ ಸಹ ಸಂಕಷ್ಟಗಳು ಬರಬಹುದು. ಇಷ್ಟೇ ಸ್ನೇಹಿತರೆ ನನ್ನ ಪೂಜೆಯ ದಿನದ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.